ಹಾಯ್, ನಮಸ್ತೆ ಎಲ್ಲರಿಗೂ. ಈ 6ನೇ ತರಗತಿಯ 2 ಅಧ್ಯಾಯಗಳು ನೋಡಿದ್ವಿ. ಅದರಲ್ಲಿ 4 ಡಿವಿಷನ್ಗಳ ಬಗ್ಗೆಯೂ ಕೂಡ ಒಂದು ಸಂಕ್ಷಿಪ್ತ ಮಾಹಿತಿನ ಪಡ್ಕೊಂಡಿದ್ದೀವಿ. ಇವಾಗ 3ನೇ ಅಧ್ಯಾಯ ನೋಡೋಣ, ಮೌರ್ಯರು ಮತ್ತು ಕುಶಾಣರು, ರಾಜಮನೆತನಗಳ ಬಗ್ಗೆ. 6th ಕ್ಲಾಸಲ್ಲಿ ಎಷ್ಟು ಇರುತ್ತೆ ಅಷ್ಟು ಬೇಸಿಕ್ ಇರುತ್ತೆ, ಬಟ್ ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಗಳು ಮಾತ್ರ ಇಲ್ಲಿ ಆ್ಯಡ್ ಆಗಿರುತ್ತೆ. ಸೊ ಹಾಗಾಗಿ ಪ್ರತಿಯೊಂದನ್ನು ಇಂಪಾರ್ಟೆಂಟನ್ನೇ ತಗೊಳ್ಬೇಕಾಗುತ್ತೆ. ನಾವು ಬೇಸಿಕ್ ಗೊತ್ತಾದರೆ ನಾವು ಮುಂದೆ ಇನ್ನೂ ಓದಿರೋದು ನಮಗೆ ಸ್ವಲ್ಪ ಕ್ಲಾರಿಟಿಯಲ್ಲಿ ಇದಾಗ್ಬೋದು, ಅನುಕೂಲ ಆಗುತ್ತೆ ಆ ಥರ. ಸೊ ಈ ಒಂದು ಟಾಪಿಕಲ್ಲಿ ಮೌರ್ಯ ಸಾಮ್ರಾಜ್ಯ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಹಾಗೂ ಮಾರ್ಗದರ್ಶಕ ಚಾಣಕ್ಯನ ಬಗ್ಗೆ ತಿಳ್ಕೊತೀವಿ ನಾವು. ಮತ್ತು ಅಶೋಕ ಮತ್ತು ಜೀವನ ಮತ್ತು ಸಾಧನೆ, ಅಶೋಕ ಸಾಮ್ರಾಟದು, ಆ ಮೌರ್ಯರ ಆಡಳಿತ ಪದ್ಧತಿ ಅದು ಹೆಂಗಿತ್ತು ಏನು ಅಂತ ಅದು ನೋಡ್ಕೋತೀವಿ. ಕುಶಾಣ ವಂಶದ ಪ್ರಸಿದ್ಧ ದೊರೆ ಕನಿಷ್ಕನ ಸಾಧನೆಗಳು ತಿಳ್ಕೊಳ್ತೀವಿ ಇಲ್ಲಿ. ಮೌರ್ಯ ಹಾಗೂ ಕುಶಾಣರ ಕಲೆ, ಶಿಲ್ಪ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆಗಳು. ಸೊ ಇಲ್ಲಿಂದ ಒಂದು ಕ್ವಶನ್ ಬರುತ್ತೆ, ಅಶೋಕ ಸಾಮ್ರಾಟ ಏನಾದ್ರು ಮೌರ್ಯ ಸಾಮ್ರಾಜ್ಯದಾಗ ಏನಾದ್ರು ಬರಬೇಕು ಅಂದರೆ ಶಿಲ್ಪಕಲೆ ಆಗಿರ್ಬೋದು ಅಥವಾ ಒಂದು ಶಾಸನಗಳಿಂದ ಒಂದು ಕ್ವಶನ್ ಬಂದೇ ಬರುತ್ತೆ ಮೌರ್ಯ ಸಾಮ್ರಾಜ್ಯದಿಂದ. ಮತ್ತು ಕುಶಾಣರ ಕಾಲದಿಂದ ಒಂದು ಕ್ವಶನ್ ಬರ್ಬೋದು ಇಲ್ಲಿ. ಸೊ ಹಾಗಾಗಿ ಸ್ಮಾಲ್ ಟಾಪಿಕ್ ನಾನು ತುಂಬ ಈಸಿಯಾಗಿ ಒಂದು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡ್ತೀನಿ ಅಲ್ಲಿ. ಓಕೆ, ಫಸ್ಟ್ ಚಂದ್ರಗುಪ್ತ ಮೌರ್ಯ ನೋಡೋಣ ಇಲ್ಲಿ. ಚಂದ್ರಗುಪ್ತ ಮೌರ್ಯ ಮೊದಲನೇ ದೊರೆ ಮೌರ್ಯ ಸಾಮ್ರಾಜ್ಯದು. ಮೌರ್ಯ ಸಾಮ್ರಾಜ್ಯ 5 ಮನೆತನಗಳು ಆಳು ಹೋಗಿದ್ದಾವೆ. ನಂದ, ಮೌರ್ಯ, ಶುಂಗ, ಶಿಶುನಾಗ, ಹೀಗೆ ಒಂದು 5 ಸಾಮ್ರಾಜ್ಯಗಳು ಆಳು ಹೋಗಿದ್ದಾವೆ ಈ ಒಂದು ಜನಪದನ 16 ಜನಪದದಲ್ಲಿ ಇದು ಒಂದು ಕೂಡ. ಸೊ ಇಲ್ಲೊಂದು ಸಣ್ಣ ಕತೆ, ಏನು ಕತೆ ಅಂತಂದರೆ ಒಂದು ಸಣ್ಣ ಕತೆ ನೋಡೋಣ ಏನಿದೆ ಅಂತ. ಅಲೆಕ್ಸಾಂಡರ್ ಏನು ಜಗತ್ತನ್ನೇ ಆಳಬೇಕು ಅನ್ನೋ ಒಂದು ಕನಸಿರುತ್ತೆ ಅಲೆಕ್ಸಾಂಡರ್ಗೆ. ಅಲೆಕ್ಸಾಂಡರ್ ಏನು ಮಾಡ್ತಾನೆ, ಎಲ್ಲ ಒಂದು ಪ್ರಪಂಚನ ಸುತ್ತಕೊಂಡು ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಬರ್ತಾನೆ, ಮಾಡಬೇಕು ಅನ್ನೋ ಒಂದು ಇದು ಇರುತ್ತೆ. ಸೊ ಇಲ್ಲಿ ತಕ್ಷಶಿಲ, ಪಾಕಿಸ್ತಾನದಲ್ಲಿ ಇವಾಗ ಬರುತ್ತೆ ತಕ್ಷಶಿಲ. ತಕ್ಷಶಿಲದಲ್ಲಿದ್ದಂಥ ಕೌಟಿಲ್ಯ ಇಲ್ಲಿ ಏನು ನಂದ ವಂಶದ ರಾಜ ಇರ್ತಾನೆ, ಧನನಂದ ಅಂತ ಕೊನೆಯ ರಾಜ. ಸೊ ಆತನ ಒಂದು ಸಂಸ್ಥಾನಕ್ಕೆ ಬರ್ತಾನೆ. ಈ ಥರ ಒಂದು ಷಡ್ಯಂತ್ರ ನಡೀತಾ ಇದೆ, ನಮ್ಮ ಮೇಲೆ ಯಾವಾಗ ಬೇಕಾದರೂ ದಾಳಿ ಆಗ್ಬೋದು, ಸ್ವಲ್ಪ ನೀವು ಎಚ್ಚೆತ್ಕೊಳ್ಬೇಕು ಅಂತ ಹೇಳಿದಾಗ ಈತ ನೆಗ್ಲೆಕ್ಟ್ ಮಾಡ್ತಾನೆ, ಕೌಟಿಲ್ಯನಿಗೆ ನೆಗ್ಲೆಕ್ಟ್ ಮಾಡಿಬಿಟ್ಟು ಅವಮಾನ ಮಾಡ್ತಾನೆ. ಸೊ ಅವಮಾನ ಮಾಡಿದಾಗ ಕೌಟಿಲ್ಯ ಒಂದು ಪ್ರತಿಜ್ಞೆ ಮಾಡ್ತಾನೆ, ನಿನ್ನ ಸಾಮ್ರಾಜ್ಯನ ನಾಶ ಮಾಡೋವರೆಗೂ ನಾನು ಜಡೆ ಕಟ್ಟಲ್ಲ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಹೇಳಿಬಿಟ್ಟು ಅಲ್ಲಿಂದ ಬರಬೇಕಾದ್ರೆ ಇನ್ನು ಒಂದು 17 ವರ್ಷದ ಹುಡುಗ, ಒಂದು ಆ್ಯಕ್ಟಿವ್ ಹುಡುಗ, ಅವನ ಆ್ಯಕ್ಟಿವಿಟಿ ನೋಡಿಬಿಟ್ಟು ಕೌಟಿಲ್ಯನ್ಗೆ ಅನಿಸುತ್ತೆ ಈತನೇ ಒಬ್ಬ ಒಳ್ಳೆ, ನನಗೆ ಏನು ಕರೆಕ್ಟಾಗಿ ಸಿಕ್ಕಿದ್ದಾನೆ ಹುಡುಗ, ಇವನನ್ನೇ ನಾವು ಇದು ಮಾಡಬೇಕು ಅಂತ. ಸೊ ಆತನ ಕರ್ಕೊಂಡು ತಕ್ಷಶಿಲಾಗೆ ಬರ್ತಾನೆ.
ತಕ್ಷಶಿಲಾಗೆ ಬಂದು ಏನು ಒಂದು ಅವನಿಗೆ ತರಬೇತಿ ಕೊಡೋದಾಗಲಿ ಶಿಕ್ಷಣ ಕೊಡೋದಾಗಲಿ ಕೊಟ್ಟು ಫಸ್ಟ್ ಈ ಕಡೆ ಅಲೆಕ್ಸಾಂಡರ್ನ ಸ್ಟಾಪ್ ಮಾಡಬೇಕಿಲ್ಲಿ. ಆಮೇಲೇ ನಂದ ಈ ಕಡೆ ಏನಿದೆ ನಂದ ವಂಶದವರು. ಸೊ ಹಾಗಾಗಿ ಇವ್ರನ್ನ ಸ್ಟಾಪ್ ಮಾಡಬೇಕಾದ್ರೆ ಇಲ್ಲೊಂದು ಸಣ್ಣ ಒಂದು ದಂತಕಥೆ ಇದೆ, ಇತಿಹಾಸ ಅಂತ ಇಲ್ಲ, ದಂತಕಥೆ ಅದು. ಏನಾಗುತ್ತಂತೆ, ಇಲ್ಲಿ ಬಂದಿರ್ತಾರೆ ಅವರು, ನದಿ ಇರುತ್ತೆ ಒಂದು ನದಿ ಇರಬೇಕಾದ್ರೆ ಈತ ಚಂದ್ರಗುಪ್ತ ಮೌರ್ಯ ಏನೋ ಒಂದು ಷಡ್ಯಂತ್ರ ಮಾಡಿಬಿಟ್ಟು ಅವರು ಸೈನ್ಯದಲ್ಲಿ ಸೇರ್ಕೊಂಡ್ಬಿಡ್ತಾನೆ. ಕೆಲವೊಂದು ಪುಸ್ತಕದಲ್ಲಿದೆ ಚಂದ್ರಗುಪ್ತ ಮೌರ್ಯ ಸೈನ್ಯ ಕಟ್ಟಿ ಹೋರಾಟ ಮಾಡ್ದ ಅಂತ. ಬಟ್ ಅಲೆಕ್ಸಾಂಡರ್ನ ಸೈನ್ಯ ಎದುರಿಸ್ಬೇಕಾದ್ರೆ ಅಷ್ಟು ಸಲೀಸಾಗಿರಲಿಲ್ಲ. ಸೊ ಹಾಗಾಗಿ ಈತ ಕೌಟಿಲ್ಯ ಅಂದರೆ ಒಂದು ಚಾಣಕ್ಯ ಅಂತ ಕೂಡ ಕರೀತಾರೆ, ಬುದ್ಧಿವಂತಿಕೆ ಇಂದ ಕೆಲಸ ತಗೊಳ್ಳೋನು. ಸೊ ಚಂದ್ರಗುಪ್ತ ಮೌರ್ಯ ಇವರ ಸಾಮ್ರಾಜ್ಯದಲ್ಲಿ ಇವರ ಸೈನ್ಯದಲ್ಲಿ ಸೇರಿಕೊಂಡು ಒಬ್ಬೊಬ್ಬರೇ ಸೈನಿಕರನ್ನ ಕೊಲೆ ಮಾಡೋದು, ಅವರ ಊಟದಲ್ಲಿ ವಿಷ ಬೆರೆಸೋದು, ಈ ಥರ ಮಾಡಿಬಿಟ್ಟು ಆ ಒಂದು ಸೈನ್ಯ ಏನಿರುತ್ತಲ್ಲ, ಸೈನ್ಯದಲ್ಲಿ ಇಲ್ಲೂ ನದಿ ಹರಿತಾ ಇದೆ, ಈ ನದಿಯಲ್ಲಿ ಒಂದು ದೈವಶಕ್ತಿ ಇದೆ, ಇದನ್ನು ಪಾಸ್ ಮಾಡಿ ನಾವು ಆ ಕಡೆ ಹೋಗೋದಕ್ಕಾಗಲ್ಲ, ಹೋದರೆ ಈ ಥರ ಆಗುತ್ತೆ ಅನ್ನುವಂಥ ಒಂದು ವದಂತಿಗಳು ಹರಡ್ತಾವ ಆ ಸೈನ್ಯದಲ್ಲಿ. ಸೊ ಹಾಗಾಗಿ ಸೈನ್ಯ ಏನು ಮಾಡ್ತಾರೆ, ಹೆದರಿ ವಾಪಸ್ ಹೋಗ್ತಾರೆ. ಅಲ್ಲಿ ವಾಪಸ್ ಹೋದಾಗ ಚಂದ್ರಗುಪ್ತ ಮೌರ್ಯ ಗೆದ್ದಿತಾನೆ. ಆವಾಗ ಇಲ್ಲಿ ಬಂದು ಅಟ್ಯಾಕ್ ಮಾಡಿಬಿಟ್ಟು ನಂದರನ್ನ ಸೋಲಿಸಿ ಒಂದು ಈ ಸಾಮ್ರಾಜ್ಯದ ರಾಜ ಆಗ್ಬಿಡ್ತಾನೆ. ಈ ರಾಜ ಆದಮೇಲೆ ಬಲಿಷ್ಠ ರಾಜ ಆಗ್ಬಿಡ್ತಾನೆ. ಬಲಿಷ್ಠ ರಾಜ ಆದಮೇಲೆ ಇಲ್ಲಿ ಅಲೆಕ್ಸಾಂಡರ್ನಿಗೆ ಒಬ್ಬ ಸೇನಾಧಿಪತಿ ಇರ್ತಾನೆ, ಸೆಲುಕಸ್ ಅಂತ, ಸೆಲುಕಸ್ ನಿಕೇಟರ್ ಅಂತ ಆತ. ಸೊ ಅವನು ಏನು ಮಾಡ್ತಾನೆ, ಇದ್ಯಾವುದು ನಂಬಲ್ಲ ಅವನು, ಅಲ್ಲಿ ಏನೂ ಇಲ್ಲ, ಒಂದು ಸಲ ನಾವು ಮಾಡಬೇಕು ಹೋಗಿ ಅಂತ ಅಂದಾಗ ಇಲ್ಲಿ ಅಲೆಕ್ಸಾಂಡರ್ ಡೆತ್ ಆಗುತ್ತೆ. ಆವಾಗ ಇವನು ಒಂದು ಪ್ರದೇಶದ ರಾಜ ಆಗಿರ್ತಾನೆ ಇವನೇ ಕೂಡ. ಇವನು ಮತ್ತೆ ಸೈನ್ಯ ತಗೊಂಡು ಯುದ್ಧಕ್ಕೆ ಬರ್ತಾನೆ. ಸೊ ಅಷ್ಟೊತ್ತವರೆಗೆ ಚಂದ್ರಗುಪ್ತ ಮೌರ್ಯ ಬಲಿಷ್ಠ ಆಗಿರ್ತಾನೆ. ಇಲ್ಲಿ ಒಂದು ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಈತ ಸೋಲ್ತಾನೆ. ಸೋತು ಒಂದು ಒಪ್ಪಂದ ಆಗುತ್ತೆ. ಒಪ್ಪಂದದ ಪ್ರಕಾರ ಇವನ ಒಬ್ಬ ಮಗಳು ಹೆಲಿನಾ ಅಂತ, ಈಕೆಯನ್ನು ಅಶೋಕನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಇವಾಗೆಲ್ಲ ನೀವೆಲ್ಲ ಫಾರಿನ್ ಹುಡುಗಿಯರ ಸಂಪ್ರದಾಯ ಬೆಳೀತಾ ಇಲ್ಲ, ಇದು ಅನಾದಿ ಕಾಲದಿಂದಲೂ ಇದೇ ಇದು. ಸೊ ಇಲ್ಲಿ ಆಗುತ್ತೆ ಒಂದು ಮೊದಲನೇದು ಅಂತಾರಾಷ್ಟ್ರೀಯ ಮದುವೆ ಆಗುತ್ತೆ. ಮದುವೆ ಆಗಿಬಿಟ್ಟು ಈ ಒಂದು 500 ಆನೆಗಳು, ಈ 500 ಆನೆಗಳನ್ನು ಚಂದ್ರಗುಪ್ತ ಮೌರ್ಯ ಅವರಿಗೆ ಉಡುಗೊರೆಯಾಗಿ ಕೊಡ್ತಾನೆ ಅಂತ ಒಂದು ಕತೆ ಇದೆ. ಸೊ ಬುಕ್ಕಲ್ಲಿ ಏನಿದೆ ಅಂತ ಈಗ ನಾವು ನೋಡೋಣ. ನಾನು ಒಂದು ಸಣ್ಣ ಕತೆ ಹೇಳೋ ಪ್ರಯತ್ನ ಮಾಡಿದೆ, ಬುಕ್ಕಲ್ಲಿ ಏನಿದೆ ಅಂತ ನೋಡೋಣ ಆ ಥರದ್ದು. ಹಾಂ, ಓಕೆ, ಚಂದ್ರಗುಪ್ತ ಮೌರ್ಯನಿಂದನೇ ಸ್ಟಾರ್ಟ್ ಮಾಡೋಣ ಇಲ್ಲಿಂದನೇ.
ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಕೀರ್ತಿ ಚಂದ್ರಗುಪ್ತ ಮೌರ್ಯನಿಗೆ ಸಲ್ಲುತ್ತದೆ. ಓಕೆ, ನಾನು ಇವಾಗಲೇ ಹೇಳ್ದಂಗೆ. ತಂದೆಯನ್ನು ಕಳೆದುಕೊಂಡಿದ್ದ ಇವನು ವಿಷ್ಣುಗುಪ್ತ, ಕೌಟಿಲ್ಯ ಮತ್ತು ಚಾಣಕ್ಯ ಬ್ರಾಹ್ಮಣನು ತಕ್ಷಶಿಲ ನಗರಕ್ಕೆ ಕರೆದೊಯ್ದು ಅಲ್ಲಿ ಯೋಗ್ಯ ಶಿಕ್ಷಣವನ್ನು ಕೊಡಿಸಿದನು. ಇದರ ಉದ್ದೇಶ ಚಂದ್ರಗುಪ್ತನ ಮೂಲಕ ಭಾರತ ವಾಯುಭಾಗ್ಯವನ್ನು ಗ್ರೀಕರ ಆಳ್ವಿಕೆಯನ್ನು ಮುಕ್ತಗೊಳಿಸುವುದು. ಓಕೆ, ಇಲ್ಲೇನು ಬಂದಿದ್ರು ಅವರು, ಇಲ್ಲಿ ಪೋರಸ್ ಅಂತ ಒಬ್ಬ ರಾಜ ಇರ್ತಾರೆ, ಅವ್ರ ಜೊತೆ ಹೋರಾಟ ಮಾಡಿದಾಗಿರುತ್ತೆ. ಸೊ ಇಲ್ಲಿ ಬಂದಿದ್ದ. ಮತ್ತು ಇದೇ ವೇಳೆ ಮಗಧ ರಾಜನ ದುಷ್ಟ ಆಡಳಿತವನ್ನು ತೆಗೆದುಹಾಕುವುದು, ಮಗಧ ರಾಜ ಧನಾನಂದ. ಓಕೆ, ಉದ್ದೇಶ ಎರಡಾಗಿರ್ತವೆ ಇಲ್ಲಿ, ಒಂದೊಂದಾಗಿ ಪೂರ್ಣಗೊಳಿಸ್ತಾರೆ. ಓಕೆ, ಶಿಕ್ಷಣ ಮುಗಿಸಿ ತರುವಾಯ ಚಂದ್ರಗುಪ್ತ ಕೌಟಿಲ್ಯನ ಆದೇಶದಂತೆ, ಗುರುವಿನ ಆದೇಶದಂತೆ ಏನಾಗ್ತದ, ಸೈನ್ಯವೊಂದನ್ನು ಕಟ್ಟಿ ಗ್ರೀಕರೊಡನೆ ಯುದ್ಧ ಹೂಡಿ ಅವರನ್ನು ಭಾರತ ನೆಲದಿಂದ ಹೊರದಬ್ಬಿದನು. ಓಕೆ, ನಂತರ ಮಗಧ ರಾಜನನ್ನು ಸಂಹರಿಸಿ ಉತ್ತರ ಭಾರತದಲ್ಲಿ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಪಾಟ್ಲಿಪುತ್ರ, ಈಗಿನ ಪಟ್ನಾ ಸಾಮ್ರಾಜ್ಯದ ರಾಜಧಾನಿ ಆಯಿತು. ಸೊ ಈ ಒಂದು ಸೈನ್ಯ ಕಟ್ಟಿ ಹೋರಾಟ ಮಾಡೋದು, ಎಕ್ಸಿಸ್ಟಿಂಗ್ ಇರುವಂಥ ಸೈನ್ಯನ ಹೋರಾಟ ಎದುರಿಸೋದು, ಜಗತ್ತೇ ಒಂದು ಪರಾಕ್ರಮವಾಗಿ ಜಗತ್ತೇ ಆಳ್ಕೊಂಡು ಬಂದಂಥವ್ರಿಗೆ ಸೋಲ್ಸೋದು ಅಷ್ಟು ಸಲೀಸಲ್ಲ. ಸೊ ಬೇರೆ ಬೇರೆ ಪುಸ್ತಕದಲ್ಲಿ ಬೇರೆ ಬೇರೆ ಅಂತ ಕೊಟ್ಟಿದ್ದಾರೆ, ನಮಗೆ ಈಗ ಸರ್ಕಾರಿ ಪುಸ್ತಕದಲ್ಲಿ ಈ ಥರ ಇದೆ. ಸೊ ನಾವು ಇದನ್ನೇ ರೆಫರ್ ಮಾಡಬೇಕು. ನಾನು ಹೇಳಿರೋ ಕತೆ ನೆನಪಿಗೋಸ್ಕರ ಮಾತ್ರ ನೀವು ಇಟ್ಕೊಳ್ಳಿ. ಓಕೆ, ಸರ್ಕಾರಿ ಪುಸ್ತಕನ ರೆಫರ್ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಏನಿದೆ ಅದನ್ನೇ ಮಾಡ್ಬೇಕು ನಾವು. ಓಕೆ, ಈ ಮಧ್ಯೆ ಸೆಲ್ಯೂಕಸ್ ಎಂಬ ಗ್ರೀಕ್ ಅಧಿಕಾರಿ, ಈತನೇ ಸೆಲ್ಯೂಕಸ್ನೇ, ಭಾರತದ ಮೇಲೆ ದಂಡೆತ್ತಿ ಬಂದನು. ಓಕೆ, ಆದರೆ ಚಂದ್ರಗುಪ್ತನು ಅವನನ್ನು ಯುದ್ಧದಲ್ಲಿ ಹೀನಾಯವಾಗಿ ಸೋಲಿಸ್ಬಿಡ್ತಾನೆ. ಸೆಲ್ಯೂಕಸ್ ಶಾಂತಿ ಒಪ್ಪಂದವನ್ನು ಮಾಡಿಕೊಂಡನು. ಅದು ಇದರಲ್ಲಿ ಕೊಟ್ಟಿಲ್ಲ, ಮಗಳೇ ಕೊಟ್ಟಿರೋದು. ಅಫ್ಘಾನಿಸ್ತಾನ ಮತ್ತು ಬಲೂಚಿಸ್ತಾನ ಭಾಗಗಳನ್ನು ಚಂದ್ರಗುಪ್ತನಿಗೆ ಕೊಟ್ಟನು. ಅವು ಇವನು ಡೌರಿ ಯಾಕೆ ಕೊಡ್ತಾನೆ, ಇವನು ಆ ಒಂದು ಖುಷಿಗೆ ಒಂದು 500 ಆನೆಗಳನ್ನು ಚಂದ್ರಗುಪ್ತ ಮೌರ್ಯ ಆತನಿಗೆ ಕೊಡ್ತಾನೆ. ಸೆಲ್ಯೂಕಸ್ನು ತನ್ನ ರಾಯಭಾರಿಯಾಗಿದ್ದ ಮೆಗಾಸ್ಥಿಸನನ್ನು ಚಂದ್ರಗುಪ್ತನ ಆಸ್ಥಾನಕ್ಕೆ ಕಳುಹಿಸಿದನು. ಆತನೇ ಒಂದು ಇಂಡಿಕಾ ಪುಸ್ತಕ ಬರ್ದಾನ. ಸೊ ಇಲ್ಲಿ ನಾನು ಹೇಳುವ ಕಥೆಯ ಪ್ರಕಾರ ತನ್ನ ಮಗಳು ಹೆಂಗದಾಳ ಅಂತ ನೋಡಲಿ ಅಂತೇಳಿ ಮೆಗಾಸ್ತನಿಸಿಗೆ ಇಲ್ಲಿ ಕಳಿಸ್ತಾನೆ. ಮೆಗಾಸ್ತನಿಸ್ ಏನು ಬರ್ತಾನಲ್ಲ ಆತ, ಇವನ ಮಗಳು ಇಲ್ಲಿ ಹೆಂಗಳ ರಾಣಿ ಆಗಿದ್ದಾಳ ಅಥವಾ ಒಂದು ಯುದ್ಧದಲ್ಲಿ ಸೋತಿರೋದಲ್ಲ, ಹಾಗಾಗಿ ಹೆಂಗೆ ನೋಡ್ಕೊಳ್ತಾರ ಅನ್ನೋ ಒಂದು ಮೇಲ್ವಿಚಾರಣೆಗೋಸ್ಕರ ಕಳಿಸಿದ್ದಾರೆ ಅಂತ ಇಲ್ಲಿ ಕತೆ ಇದೆ. ಕೌಟಿಲ್ಯನ ಬಗ್ಗೆ ತಿಳ್ಕೋಣ ಈಗ. ಓಕೆ, ಅರ್ಥಶಾಸ್ತ್ರ ಬರೆದಿದ್ದು ಭಾಳ ಇಂಪಾರ್ಟೆಂಟ್ ಇದು. ಕೌಟಿಲ್ಯ ಅದು ಕಾಮನ್, ಅದು ಎಲ್ಲರಿಗೂ ಗೊತ್ತಿದೆ, ಇಂಡಿಕಾನೂ ಗೊತ್ತಿದೆ, ಅದೇನು ಹೊಸ ವಿಷಯ ಅಲ್ಲ. ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನ ಮಂತ್ರಿಯಾಗಿದ್ದನು, ಗುರು ಕೂಡ ಮಂತ್ರಿ ಕೂಡ. ಈತನು ರಚಿಸಿದ ಅರ್ಥಶಾಸ್ತ್ರ ಇದು ರಾಜ್ಯದ ಆಡಳಿತಗಾರರಿಗೆ ಮಾರ್ಗದರ್ಶನ ನೀಡುತ್ತದೆ. ಸೊ ಉತ್ತಮ ಕೃತಿ, ರಾಜನ ಗುಣಗಳ ನಡತೆ ಮತ್ತು ಶಿಕ್ಷೆಗಳು, ವಿಶೇಷ ಒತ್ತು ನೀಡುವಿಕೆಗಳು, ಅವರ ಅಭಿಪ್ರಾಯಗಳು ಅದರಲ್ಲಿ ಇದ್ದಾವೆ. ರಾಜ ಹೇಗಿರಬೇಕು ಮತ್ತು ಹೇಗೆ ಪ್ರಜೆಗಳಿಗೆ ಹೇಗಿರ್ತಾರೆ, ಪ್ರಜೆಗಳ ಭದ್ರತೆ ಸಮೃದ್ಧಿ ರಾಜನ ಕಾರಣ ಆಗಿರ್ತಾನೆ ಅದಕ್ಕೆ ಅಂತೇಳಿ ಕೌಟಿಲ್ಯ ಅವರು ತಮ್ಮ ಪುಸ್ತಕದಾಗ ಬರೆದಿದ್ದದ. ರಾಜಕೀಯ ರಂಗದಲ್ಲಿ ಯಾರನ್ನು ನಂಬುವಂತಿಲ್ಲ. ಸರ್ಕಾರಿ ಇಲಾಖೆ ಹಾಗೂ ಜನತೆಯ ಮಧ್ಯೆ ಗೂಢಾಚಾರವನ್ನು ನೇಮಿಸತಕ್ಕದ್ದು. ಹಣಕಾಸಿನ ವಿಷಯದಲ್ಲಿ ರಾಜನು ವಿಶೇಷ ಕಾಳಜಿ ವಹಿಸಿ ಭ್ರಷ್ಟಾಚಾರ ತಡೆಗಟ್ಟಬೇಕು. ಪ್ರಜೆಗಳ ಹಿತವೇ ರಾಜನ ಹಿತ. ಪ್ರಜೆಗಳ ಸಂತೋಷದಲ್ಲಿದ್ದರೆ ಮಾತ್ರ ರಾಜನು ಸಂತೋಷದಲ್ಲಿರಬಹುದು. ಕೌಟಿಲ್ಯನ ಇಂತಹ ವಿಚಾರಗಳು ಇಂದಿಗೂ ಪ್ರಸ್ತುತ. ಸೊ ಸಾಮಾಜಿಕವಾಗಿ ಏನು ನಡೀತಾ ಇದ್ದಾವೆ ಅದೇ ಈ ಒಂದು ಕಥೆಯಲ್ಲಿ ಹೇಳಿದ್ದಾರೆ. ಸಾಮಾನ್ಯವಾಗಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ರಾಜಕೀಯದಲ್ಲಿ ಯಾರು ಯಾರಿಗೂ ನಂಬಂಗಿಲ್ಲ. ಇವತ್ತು ದೋಸ್ತಿ ಮಾಡಿದವರೆಲ್ಲ ನಾಳೆ ದುಶ್ಮನ್ ಆಗ್ತಾರೆ, ದುಶ್ಮನ್ಗಳೆಲ್ಲ ದೋಸ್ತಿ ಆಗ್ತಾರೆ. ನಾವು ನೀವೆಲ್ಲ ಕಾಮನಾಗಿ ನೋಡಾಕ್ತೀವಿ, ಇದು ಹೊಸ ವಿಷಯ ಏನಲ್ಲ. ಓಕೆ, ಈಗ ಬರ್ತಾರೆ ಮುಖ್ಯವಾಗಿರುವಂಥ ಅಶೋಕ ಚಕ್ರವರ್ತಿ. ಕೌಟಿಲ್ಯ ಯಾರು? ಚಂದ್ರಗುಪ್ತ ಮೌರ್ಯನ ಮಗ ಬಿಂದುಸಾರ. ಬಿಂದುಸಾರ, ಬಿಂಬಿಸಾರ ಬೇರೆ, ಮತ್ತ ಅವ್ರು ಬೇರೆ, ಇವ್ರು ಬಿಂದುಸಾರ. ಬಿಂದುಸಾರನ ಮಗ ಅಶೋಕ. ಓಕೆ, ಅಶೋಕ ಅವ್ರದ್ದು ನೋಡೋಣ ಡೀಟೇಲ್ ಆಗಿ ನೆಕ್ಸ್ಟ್ ಕ್ಲಾಸಲ್ಲಿ ಬರುತ್ತೆ ಇದು. I think ನಾವು 7 ಅಥವಾ 8ನೇ ಕ್ಲಾಸಲ್ಲಿ ಬರುತ್ತೆ ಇವ್ರು ಟೋಟಲ್ ಫ್ಯಾಮಿಲಿದೆಲ್ಲ ನೋಡೋಣ ಆವಾಗ. ಇವಾಗ ಅಶೋಕ ಅವ್ರದ್ದು ಹೈಲೈಟ್ ಇದೆ ನೋಡೋಣ. ಚಂದ್ರಗುಪ್ತ ನಂತರ ಆತನ ಮಗನಾದ ಬಿಂದುಸಾರನು ಸಿಂಹಾಸನವೇರಿದನು. ಬಿಂದುಸಾರ ನಂತರ ಅಧಿಕಾರಕ್ಕೆ ಬಂದ ಅಶೋಕನು ತನ್ನ ಆದರ್ಶಗಳಿಂದ ಜಗತ್ತಿನ ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನಮಾನ ಚಕ್ರವರ್ತಿ ಆದನು, ಸ್ಥಾನ ಪಡೆದ ಚಕ್ರವರ್ತಿ ಆದನು. ಸೊ ಏನಾಗುತ್ತೆ, ಈ ಬಿಂದುಸಾರನಿಗೆ ಹೆಂಡತಿಯರು ಭಾಳ ಜನ ಇರ್ತಾರೆ. ಅದ್ರಾಗ ಈ ಅಶೋಕನ ತಾಯಿ ಒಬ್ಬರು ಇರ್ತಾರೆ. ಸೊ ಇವನಿಗೆ 100 ಜನ ಮಕ್ಕಳು. ಬಿಂದುಸಾರನಿಗೆ ನಾನು ರಾಜ ನೀನು ರಾಜ ಅಂತೆಲ್ಲ ಕಿರಿಕಿರಿ ಇರ್ತಾವ ಅವು ಇಂಟರ್ನಲ್. ಸೊ ಅದ್ರಾಗ ಇವ್ರು ಏನು ಮಾಡ್ತಾರೆ, ಹೋರಾಟ ಮಾಡಿ ಕೊನೆಗೆ ರಾಜ ಆಗ್ಬಿಡ್ತಾರೆ, ಪರಾಕ್ರಮಿ ಆಗಿರ್ತಾರೆ. ಅದ್ರಾಗ ಮುಂದೊಂದು ಕಳಿಂಗ ಯುದ್ಧ ಅಂತ ಆಗ್ತದೆ. ಅದ್ರಾಗ ಅವರು ಬರ್ತದೆ ಇಲ್ಲಿ ಮುಂದೆ ಮನ ಪರಿವರ್ತನೆ ಆಗಿ ಎಲ್ಲ ಬಿಟ್ಟು ಸನ್ಯಾಸ ವಹಿಸ್ಕೋತಾರೆ. ಓಕೆ, ಅದು ಬೇರೆ. ಆ ಥರ ಶಾಸನಗಳೇನಿವೆ ನೋಡೋಣ. ಅಶೋಕನ ಜೀವನ ಮತ್ತು ಸಾಧನೆಗಳ ಬಗ್ಗೆ ವಿವರಗಳನ್ನು ತಿಳಿಸುವ ಅವರ ಶಾಸನಗಳು ನಮ್ಮ ದೇಶದಲ್ಲಿ ದೊರಕಿವೆ. ಕರ್ನಾಟಕದಲ್ಲಿ 14 ಶಾಸನಗಳು ದೊರಕಿವೆ. ಹೈಲೈಟ್ ಮಾಡ್ಕೋರಿದು, ನೋಟ್ ಮಾಡ್ಕೊಂಡ್ರೆ ಒಳ್ಳೆಯದು. 14 ಶಾಸನ ಕರ್ನಾಟಕದಾಗ. ಓಕೆ, ನಂಬರ್ಸ್ ಎಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ನಾವು ಏನಾದ್ರು ಓದಿದ್ರ ನೀವು ಯಾರು ಎಲ್ಲಿ ಓದಿದ್ರಿ ಇಲ್ಲಿವರೆಗೂ ಅಂತ, ಯಾವ ಬುಕ್ಕಲ್ಲಿ ಓದಿರಿ ಅಂತ ನನಗೆ ತಿಳಿಸ್ಬೇಕು ನೀವೀಗ. ಓಕೆ, 14 ಶಾಸನಗಳು ಸಿಕ್ಕಿದಾವೆ ಅಂತ ಹೇಳ್ತಾರೆ. ಕೆಲವು ಪ್ರದೇಶಗಳಲ್ಲಿ ಅಶೋಕನ ಸಾಮ್ರಾಜ್ಯದಲ್ಲಿದ್ದವು. ನಮ್ಮ ಕರ್ನಾಟಕದ ಕೆಲವು ಪ್ರದೇಶಗಳು ಅಶೋಕರ ಸಾಮ್ರಾಜ್ಯದಾಗ ಆಳ್ವಿಕೆಗೆ ಒಳಪಟ್ಟಿದ್ದವು. ಓಕೆ, ಕಳಿಂಗ ಯುದ್ಧ. ಕಳಿಂಗ ಯುದ್ಧ ಹೇಳೋದಲ್ಲ, ಕಳಿಂಗ ಯುದ್ಧ ನೋಡೋಣ. ಕಳಿಂಗ ಯುದ್ಧ ಅಶೋಕನ ಆಳ್ವಿಕೆಯ ಕಾಲದ ಅಶೋಕನ ಶಿಲಾಶಾಸನ ಬ್ರಾಹ್ಮಿ ಲಿಪಿ ಮಹತ್ವದ ಘಟನೆಯೊಂದರ ಕಳಿಂಗ ಯುದ್ಧ. ಓಕೆ, ಈ ಘೋರ ಯುದ್ಧದಲ್ಲಿ ಸುಮಾರು 1 ಲಕ್ಷ ಜನರು ಪ್ರಾಣ ತೆತ್ತರು. 1.5 ಲಕ್ಷ ಯೋಧರು ಕೈದಿಗಳಾದರು. ಯುದ್ಧದಲ್ಲಿ ಸ್ವತಃ ಭಾಗಿಯಾಗಿದ್ದ ಅಶೋಕನು ಯುದ್ಧದ ಭಯಾನಕ ಸಾವು ನೋವುಗಳಿಂದ ತತ್ತರಿಸಿ ಹೋದನು. ಪರಿಣಾಮವಾಗಿ ಅವನ ಮನಸ್ಸು ಪರಿವರ್ತನೆಗೊಂಡು ಆ ಕ್ಷಣದಿಂದಲೇ ಯುದ್ಧ ಮಾಡುವುದನ್ನು ತೊರೆಯಲು ದೃಢ ನಿರ್ಧಾರ ಮಾಡಿದನು. ಧರ್ಮ ಮತ್ತು ವಿಜಯವೇ ನಿಜವಾದ ವಿಜಯವೆಂಬುದನ್ನು ಮನಗಂಡನು. ಭಯಂಕರ ದೊಡ್ಡ ಯುದ್ಧ ಆಗ್ತದೆ. ಆ ಯುದ್ಧದಾಗ ರಕ್ತಪಾತ ನೋಡಿಬಿಟ್ಟು ಆತ ಯುದ್ಧ ಮಾಡೋದು ಬಿಟ್ಟು ಬಿಡ್ತಾನ. ಯುದ್ಧ ಮಾಡೋದು ಬಿಟ್ಟಾಗ ಯಾರು ಸುಮ್ಮ ಕೂಡ್ತಾರೆ? ಮತ್ತು ಅಟ್ಯಾಕ್ಗಳಾಗ್ತಾವೆ, ಎಲ್ಲ ಆಗ್ತವೆ. ಮುಂದೆ ಇವ್ರ ಮನೆತನ ಬಂದಾಗ ಮುಂದೆ ಇವರು ಮನೆತನ ಹೋಗ್ಬಿಟ್ಟು ಇನ್ನೊಂದು ಮನೆತನ ಆಳ್ವಿಕೆ ಬರ್ತದೆ. ಓಕೆ, ನಂದ, ಮೌರ್ಯ, ಬಹುಶಃ ಶುಂಗ ಬರ್ಬೋದು, ಹರ್ಯಾಂಕ ಏನೋ ಶುಂಗ ಬರುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನೋಡ್ತೀನಿ. ಅಲ್ಪಕಾಲದಲ್ಲಿ ಅಶೋಕನು ಬುದ್ಧನ ಆದರ್ಶಗಳಿಂದ ಪ್ರಭಾವಿತಗೊಂಡನು. ಆವಾಗೆಲ್ಲ ಬುದ್ಧ ಅವರು ಬಂದಿದ್ದರು. ಸೊ ಅವರೆಲ್ಲ ಶಾಂತಿಯ ಒಂದು ಸಂದೇಶ ಕೊಡ್ತಾಯಿದ್ರು. ಆವಾಗ ಇವರು ಪ್ರಭಾವಿತ ಆಗ್ತಾರೆ. ಪ್ರಜೆಗಳಿಗೆ ಬೋಧನೆ ಮಾಡಿ ಮತೀಯ ಆಚರಣೆಗಿಂತ ಉತ್ತಮ ಗುಣ ನಡತೆಗಳು ಹೆಚ್ಚು ಮುಖ್ಯವಾದವು. ಹಿರಿಯರು ಮತ್ತು ಗುರುಗಳನ್ನು ಗೌರವದಿಂದ ಕಾಣಬೇಕು. ಅಹಿಂಸೆಯ ಪರಮಧರ್ಮ. ಜೀವರಾಶಿಗಳಿಗೆ ಹಿಂಸೆ ಮಾಡಬಾರದು. ಈ ರೀತಿಯಾಗಿ ವಿಶ್ವ ಪ್ರೇಮವನ್ನು ಸಾರಿದ ಆದರ್ಶವಾದಿ ಸಾಮ್ರಾಟ ಅಶೋಕನ ಇತಿಹಾಸದಲ್ಲಿ ಬೇರೊಬ್ಬನಿಲ್ಲ. ಓಕೆ, ಇಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ ಅವ್ರ ಬಗ್ಗೆ. ಇನ್ನು ಅಶೋಕ ಅವ್ರ ಧರ್ಮ ಏನು ಅಂತ ನೋಡಿ, ಧರ್ಮ ಪ್ರಚಾರ ಪ್ರಸಾರ. ಅಶೋಕನು ಪಾಟ್ಲಿಪುತ್ರದಲ್ಲಿ ಬೌದ್ಧ ಸಮ್ಮೇಳನವನ್ನು ನಡೆಸಿದನು. ಓಕೆ, I think 4 ಬೌದ್ಧ ಸಮ್ಮೇಳನಗಳನ್ನಾಗಿವೆ. ಒಂದು ಅಶೋಕ ಅವ್ರು ನಡೆಸ್ಕೊಡ್ತಾರೆ. 4, 5 ಕನ್ಫರ್ಮ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಒಂದು ಇವ್ರು ನಡೆಸ್ಕೊಡ್ತಾರೆ. ಮತ್ತು ಬೌದ್ಧ ನೀತಿ ಸೂತ್ರಗಳನ್ನು ಹರಡಿಸಲು ರಾಯಭಾರಿಗಳನ್ನು ವಿದೇಶಗಳಿಗೆ ಕಳುಹಿಸಿದರು. ಆವಾಗಲೇ ಧರ್ಮ ಪ್ರಚಾರ ಮಾಡೋಕೆ ವಿದೇಶಗಳಿಗೆ ಕಳಿಸಿದರು. ಶ್ರೀಲಂಕಾ ಟೋಟಲ್ ಆಗಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ದೇಶ ಆಗಿತ್ತು. ಓಕೆ, ಅವುಗಳ ಬಂಡೆಗಳ ಮತ್ತು ಶಿಲಾಸ್ತಂಭಗಳ ಮೇಲೆ ಕೆತ್ತಿಸಿದನು. ಅವು ಏನು ಬೋಧನೆಗಳಿದ್ದವು ಅವುಗಳೆಲ್ಲ ಕೆತ್ತಿಸಿದರು. ಅವನ್ನು ಪ್ರಚಾರ ಮಾಡಿದ ನೀತಿ ಸೂತ್ರಗಳು ಸಂಕುಚಿತ ಮತೀಯ ಸೂತ್ರಗಳಾಗಿಲ್ಲ. ಓಕೆ, ಇದು ಸಾಂಚಿ ಮಧ್ಯಪ್ರದೇಶ ಸ್ತೂಪದ ಅವರ ಕಾಲಾಗಿದ್ದ ಇದು ವಾಸ್ತುಶಿಲ್ಪ. ಅಶೋಕನ ಏಕಶಿಲಾ ಸ್ತಂಭ. ಓಕೆ, ಸಿಂಹ ಬೋಧಿಗೆ ನಮ್ಮ ರಾಷ್ಟ್ರ ಲಾಂಛನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಮೌರ್ಯರ ಆಡಳಿತ ಪದ್ಧತಿ ಹೇಗಿತ್ತು ಅಂತ ನೋಡೋಣ. ಆಡಳಿತ ಪದ್ಧತಿ ಕೇಂದ್ರ ಆಡಳಿತಕ್ಕೆ ರಾಜನೇ ಆಡಳಿತ ವ್ಯವಸ್ಥೆಯ ಮುಖ್ಯಸ್ಥನಾಗಿದ್ದ. ಎಲ್ಲ ಅಧಿಕಾರಿಗಳು ಆತನ ಕೈಯಲ್ಲಿದ್ದರು. ಅಧಿಕಾರಗಳು ಆತನ ಕೈಯಲ್ಲಿದ್ದವು. ರಾಜನಿಗೆ ಸಲಹೆ ನೀಡಲು ಮಂತ್ರಿ ಮಂಡಲವೊಂದಿತ್ತು. ಆಡಳಿತ ವಿಭಾಗಗಳನ್ನು ನೋಡಿಕೊಳ್ಳಲು ಉನ್ನತ ಅಧಿಕಾರಿಗಳಿದ್ದರು. ಅವರು ಧರ್ಮ ಮಹಾಪಾತ್ರರು. ಆಡಳಿತ ನೋಡ್ಕೊಳ್ಳೋರು ಧರ್ಮ ಮಹಾಪಾತ್ರರು. ಓಕೆ, ಈಗ ನಮ್ಮದು I think IAS IPS ಇದ್ದಂಗೆ ಇರ್ತಾರೆ.
ಒಂದೇ ಸೆಕೆಂಡ. IAS IPS ಇದ್ದಂಗೆ ಅವರು ಧರ್ಮ ಮಹಾತ್ರರು ಅವರು ಎಂಬ ವಿಶೇಷ ಅಧಿಕಾರಿಗಳು ಇದ್ದರು. ಜನರಲ್ಲಿ ಉತ್ತಮ ನೀತಿ ನಡತೆಯನ್ನು ಪ್ರಚಾರ ಮಾಡುತ್ತಿದ್ದರು. ಅನಾಥರು, ವಿಧವೆಯರು ಮತ್ತು ವಯೋವೃದ್ಧರ ಕ್ಷೇಮವನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ಅವರದಾಗಿತ್ತು. ಆಡಳಿತ ಅನುಕೂಲಕ್ಕಾಗಿ ವಿಶಾಲವಾದ ಸಾಮ್ರಾಜ್ಯವನ್ನು ಹಲವು ಪ್ರಾಂತ್ಯಗಳಾಗಿ ವಿಂಗಡಿಸಿದರು. Just like division, district, taluk ಆ ಥರ ಅವಾಗ ಕೂಡ ಮಾಡ್ಕೊಂಡಿದ್ರು. ಗ್ರಾಮ ಆಡಳಿತ ಇತ್ತು. ಗ್ರಾಮಗಳಲ್ಲಿ ಗ್ರಾಮಿಕ ಅನ್ನುವಂಥ ಒಬ್ಬ ಇರ್ತಾನೆ, ಅವನೇ ಅದೆಲ್ಲ ನೋಡ್ಕೊಂಡು ಹೋಗ್ತಾನೆ ಅಲ್ಲಿನ ಆಡಳಿತ. ಗ್ರಾಮಿಕ ಅಲ್ಲಿ ಹಿರಿಯರ ನೆರವಿನಿಂದ ಆಡಳಿತ ಮಾಡುತ್ತಿದ್ದ. ಗ್ರಾಮಗಳಿಗೆ ಸಾಕಷ್ಟು ಅಧಿಕಾರ ನೀಡಲಾಗಿತ್ತು. ಗ್ರಾಮದ ವಿವಾದಗಳನ್ನು ಗ್ರಾಮ ಸಭೆಯೇ ಬಗೆಹರಿಸಬೇಕಾಗಿತ್ತು. ಸೊ ಗ್ರಾಮ ಸಭೆ ಆವಾಗಲೇ ಇತ್ತು ನೋಡ್ರಿ, ಪಂಚಾಯತ್ ರಾಜ್ದಾಗ ಬರ್ತದೆ ಗ್ರಾಮ ಸಭೆ ಅಂತ. ಇದು ಬೇರೆ, ಇವಾಗೆಲ್ಲ ಬಜೆಟ್ ಅಲೋಕೇಶನ್ಗೋಸ್ಕರ ಬರ್ತದೆ. ಬಟ್ ಆವಾಗ ಪಂಚಾಯತಿ ಕಟ್ಟೆ ಮಾಡಿಬಿಟ್ಟು ಅಲ್ಲಿ ಸಮಸ್ಯೆಗಳು ಸಣ್ಣ ಪುಟ್ಟವಿದ್ದು ಅಂದ್ರೆ ಅಲ್ಲೇ ಬಗೆಹರಿಸ್ಕೊಳ್ಳುವಂಥ ಪವರ್ ಕೂಡ ಅಶೋಕ ಆವಾಗಲೇ ಕೊಟ್ಟಿದ್ರು. ಈಗ ವಾಸ್ತು ಮತ್ತು ಮೂರ್ತಿ ಶಿಲ್ಪ ಅಂತ ನೋಡೋಣ. ಅಶೋಕ ಕಾಲದಾಗ ನೋಡಿದ್ವಿ ನಾವು 14 ಶಿಲಾಶಾಸನಗಳು ಶಾಸನಗಳು ನಮ್ಮ ಕರ್ನಾಟಕದಾಗ ಸಿಕ್ಕಾವಂತ, ದೇಶ ತುಂಬ ಎಲ್ಲ ಕಡೆ ಅದಾವರು. ಕೆಲವು ವಾಸ್ತುಶಿಲ್ಪ ಮತ್ತು ಮೂರ್ತಿ ಶಿಲ್ಪಗಳನ್ನು ಎಂದಿಗೂ ಕಾಣಬಹುದು. ಸ್ತೂಪಗಳು ಮತ್ತು ವಿಹಾರಗಳು. ಅಶೋಕನ ಕಾಲದ ಸ್ತೂಪ ಮಧ್ಯಪ್ರದೇಶ ಸಾಂಚಿ ಎಂಬಲ್ಲಿದೆ. ಶಿಲಾಗುಹೆಗಳು, ಏಕಶಿಲಾ ಸ್ತಂಭಗಳು 30 ಅಡಿ ಎತ್ತರವಿದ್ದು ಅವುಗಳ ನುಣುಪು ಅದ್ಭುತವಾಗಿದೆ. ಸ್ತಂಭದ ಮೇಲ್ಭಾಗದಲ್ಲಿ ಬೂದಿಗೆ ಗೂಳಿ ಮತ್ತು 4 ಸಿಂಹಗಳ ವಿಗ್ರಹವಿದೆ. ಮೇಲೆ ಚಿತ್ರ ಇತ್ತಲ್ಲ. ಸಾರನಾಥದ ವಸ್ತು ಸಂಗ್ರಹಾಲಯದಲ್ಲಿ ಸಿಂಹ ಬೋಧಿಗೆಯ ಸ್ತಂಭವನ್ನು ಕಾಣಬಹುದು. ಸಿಂಹ ಬೋಧಿಗೆ ನಮ್ಮ ರಾಷ್ಟ್ರೀಯ ಲಾಂಛನ ತಗೊಳ್ಳಲಾಗಿದೆ. ಓಕೆ, ಇನ್ನು ಅವನತಿ ಹೆಂಗಾಯ್ತು ಅಂತ ನೋಡೋಣ. ಅವನತಿ ಹೆಂಗಾಯ್ತು ಅನ್ನೋದನ್ನು, ಮೌರ್ಯ ಸಾಮ್ರಾಜ್ಯವು ಅಶೋಕನ ಮರಣ ನಂತರ 50 ವರ್ಷಗಳಲ್ಲಿ ಪತನಗೊಂಡಿತು. ಇದಕ್ಕೆ ಕೆಲವು ಕಾರಣಗಳನ್ನು ನೀಡಲಾಗಿದೆ. ಸಾರಿಗೆ ಸಂಪರ್ಕ ಕೊರತೆಯಿಂದ ಅಂದಿನ ಕಾಲದಲ್ಲಿ ವಿಸ್ತಾರವಾದ ಸಾಮ್ರಾಜ್ಯವನ್ನು ಬಹುಕಾಲ ಆಳುವುದು ದುಸ್ಥಿರವಾಗಿತ್ತು. ಆ ಟ್ರಾನ್ಸ್ಪೋರ್ಟೇಷನ್ ಇರಲಿಲ್ಲ, ಕುದುರೆ ಮೇಲೂ ಆನೆ ಮೇಲೂ ಹೋಗಬೇಕು, ಭಾಳ ಕಷ್ಟ. ಅಶೋಕನ ನಂತರದ ರಾಜರು ದುರ್ಬಲವಾಗಿದ್ದರು. ಎಲ್ಲ ಇತಿಹಾಸದಲ್ಲಿ ಇದು ಒಂದು ವರ್ಡ್ ಬರ್ತದೆ, ದುರ್ಬಲ ಆಗಿದ್ರು ಅಂತ. ಕಾರಣಾಂತರಗಳು ಇರ್ತಾವ, ಅದು ದುರ್ಬಲ ಅಂತ ಇರಲ್ಲ, ಏನೇನೋ ಕಾರಣಗಳಿರ್ತಾವ. ಇಲ್ಲ ಇನ್ನೂ ಎದುರಿನವ್ರು ಯಾರೋ ಬಲಿಷ್ಠ ಬಂದು ದಾಳಿ ಮಾಡ್ತಾನೆ. ಸಾಮ್ರಾಜ್ಯದಲ್ಲಿ ಅಂತಃಕಲಹಗಳು ತಲೆದೂರಿ ಸಾಮ್ರಾಜ್ಯವು ಒಡೆದು ಹೋಯಿತು. ಓಕೆ, ಈ ನಡುವೆ ಭಾರತದ ವಾಯುವ್ಯ ಭಾಗದಲ್ಲಿ ವಿದೇಶಿ ಆಕ್ರಮಣಗಳು ಕೂಡ ನಡೆದವು. ಓಕೆ, ಮೌರ್ಯ ಸೇನಾನಿಯು ಮೌರ್ಯ ವಂಶದ ಕೊನೆಯ ಅರಸನನ್ನು ಕೊಂದು ತಾನೇ ಅಧಿಕಾರ ವಹಿಸಿಕೊಂಡನು. ಸೊ ಇಷ್ಟು ಮೌರ್ಯ ಸಾಮ್ರಾಜ್ಯದ ಒಂದು ಸಣ್ಣ ಕತೆ. ಓಕೆ, ನೋಡೋಣ ನೆಕ್ಸ್ಟ್ ನಾನು ಕುಶಾಣರು ವಿಡಿಯೋಗಳನ್ನು ಮಾಡ್ತೀನಿ. ಒಂದೇ ದಿವಸ ಮಾಡಿದರೆ ಸ್ವಲ್ಪ ನಿಮಗೂ ನೋಡೋದಕ್ಕೆ ಹೆವಿ ಆಗ್ಬೋದು.
ಬೋರ್ ಆಗ್ಬೋದು. ಸೊ ಸಣ್ಣ ಕಥೆಯ ಮೂಲಕ ನಾವು ಈ ಎಲ್ಲಗಳನ್ನು ತೊಗೊಂಡು ಹೋದರೆ ನಾವು ಸ್ವಲ್ಪ ನೆನ್ಪಿಟ್ಕೊಳ್ಬೋದು. ಕಥೆಗಳು ನೆನಪುಳಿತವೆ, ಈ ಪುಸ್ತಕ ಓದೋದ್ರಿಂದ ನೆನಪಾಗಲ್ಲ. ಸೊ ಹಾಗಾಗಿ ನಾನು ಕಥೆ ರೂಪದಲ್ಲಿ ತೊಗೊಂಡು ಬರ್ತಾಯಿದ್ದೀನಿ. ಪ್ರತಿಯೊಂದು ಸ್ಟೋರಿ ಕೂಡ ಸರ್ಕಾರಿ ಪುಸ್ತಕ ಆಧಾರಿತ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದಕ್ಕಿಂತ ಜಾಸ್ತಿ ನಾನೇನು ಕೇಳಲ್ಲ. ಓಕೆ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಕುಶಾನರು ಮತ್ತು ಅವರ ಪ್ರಾಮುಖ್ಯತೆಗಳನ್ನು ತೊಗೊಂಡು ಬರ್ತೀನಿ. Thank you, good night.